4 MLC ಮಾಡ್ದಲ್ಲಪ್ಪ, ಯಾರಾದರೂ ಒಬ್ಬ ಅವನ ಹಿಂದುಳಿದವನಲ್ಲಿ? ರಮೇಶ್ ಬಾಬು ಹಿಂದುಳಿದವರಲ್ಲ, is A Kamma. 2 schedule caste right, 2 right, ಒಂದು ಕಮ್ಮ ಮೇಜರ್ ಕಮ್ಯುನಿಟಿ, ಇನ್ನೊಂದು ಒಕ್ಕಲಿಗ ಮೇಜರ್ ಕಮ್ಯುನಿಟಿ. ಯಾವನ್ನ ಬ್ಯಾಕ್ವರ್ಡ್ ಕ್ಲಾಸ್ಗಳು ಯಾರೂ ಇಲ್ವಾ? ನಿನ್ನ ಮಗನ ಬಿಟ್ಟರೆ ಯಾರೂ ಕಾಣ್ತಾ ಇಲ್ವ ನಿನ್ನ ಕಣ್ಣಿಗೆ ಬ್ಯಾಕ್ವರ್ಡ್ ಕ್ಲಾಸ್ನವರು? ಯಾಕೆ ಪಾಪ ರೇವಣ್ಣನಿ ಮಾಡ್ಬೋದಾಯ್ತಲ್ಲ? HM Revanna ಸಮಾಜಕ್ಕೆ ನಮ್ಮ ಜೊತೆ ದುಡಿದಿರೋ ಮನುಷ್ಯ, ಯಾಕೆ ಮಾಡಲಿಲ್ಲ ಅವನಿಗೆ? ಸುಮ್ಮನೆ ಈಗ ಕುರುಬ್ರೆ ಅಂತ ಹುಯಿಲೆ ಬಿಸ್ತಾ ಕೂತಿರಲಿಲ್ಲ. ನೋ, ಏನೂ ಆಗಲ್ಲ, ಏನೂ ಆಗಲ್ಲ. ಸೊ ಹಾಗಾಗಿ ಇವತ್ತು ನಿಮ್ಮ ನಾನು ಇದೇ ಸಂದರ್ಭದಲ್ಲಿ ಕಾಗಿನೆಲೆಯ ಮಹಾಸಂಸ್ಥಾನ ಕನಕ ಗುರುಪೀಠದ ಮಠಾಧಿಪತಿಗಳಿಗೆ ವಿನಂತಿ ಮಾಡ್ತಾ ಇದ್ದೀನಿ, ನಿಮ್ಮನ್ನು ಈಚೆ ಬಿಡ್ತಾರೆ ಈಗ. ಯಾಕೆ ಸಿದ್ದರಾಮಯ್ಯ ಸಂಕಷ್ಟ ಬಂದು ಸ್ವಾಮಿಗಳೇ, ನಿಮ್ಮನ್ನು ಸ್ವಾಮಿಗಳು ಮಾಡಿದವನು ವಿಶ್ವನಾಥ, ಕಾಗಿನೆಲೆಯ ಮಹಾಸಂಸ್ಥಾನ ಕನಕರು ನಿರ್ಮಾತೃ ವಿಶ್ವನಾಥ, ಪ್ರಥಮ ಪೀಠಾಧ್ಯಕ್ಷನೇ ನಾನು ಅಲ್ಲಿ. ಯಾವ ಸಿದ್ದರಾಮಯ್ಯನೂ ಇತ್ತಿಲ್ಲ ಅವತ್ತು, ವಿರೋಧ ಇತ್ತು ಮಠ ಬೇಡ ಅಂತೇಳಿ. ಇವತ್ತು ನಿಮ್ಮನ್ನು ಚೂ ಬಿಡ್ತಾರೆ ಸ್ವಾಮಿಗಳೇ. ಸ್ವಾಮಿಗಳೇ, ನೀವು ಕಾಗಿನೆಲೆಯ ಮಹಾಸಂಸ್ಥಾನ ಕನಕ ಗುರುಪೀಠದ ಸ್ವಾಮಿಗಳೇ, ಬೇಕಾದರೆ ಸಿದ್ದರಾಮಯ್ಯನ ಮನೆಗೆ ಹೋಗಿ ಆಶೀರ್ವಾದ ಮಾಡಿ, ಮಠದಲ್ಲಿ ಆಶೀರ್ವಾದ ಮಾಡ್ಕೊಳ್ಳಿ. ಬೀದಿಗೆ ಸಿದ್ದರಾಮಯ್ಯನ ಪರ ಬಂದರೆ ಬೇರೆ ಥರ ಆಗುತ್ತೆ, ಬೇರೆ ಥರ ಆಗುತ್ತೆ. ಸಿದ್ದರಾಮಯ್ಯನ ಕಾಲಾಳುಗಳೆಲ್ಲ ನೀವು, ಕಾಂಗ್ರೆಸ್ ಪಕ್ಷದ ಜೀತಗಾರರೆಲ್ಲ ಸ್ವಾಮಿಗಳೇ, ಕುರುಬ ಸಮಾಜದ ಪೀಠಾಧಿಪತಿಗಳು ನೀವು. ಎಚ್ಚರ, ಈ ತಂಟೆಗೆ ಬರಕೂಡ್ದು ನೀವು. ಸಿದ್ದರಾಮಯ್ಯನ ಪರ ಅಲ್ಲಿ ಇಲ್ಲಿ ಹೋಗೋದು, ಜನ ಎತ್ಕಟ್ಟೋದು, ಭಾಷಣ ಮಾಡೋದು, ನೋ. ಬೇರೆ ಪೀಠಗಳನ್ನು ಮಾರ್ಗದರ್ಶನವಾಗಿ ಇಟ್ಕೊಳ್ಳಿ. ಶೃಂಗೇರಿ ಪೀಠ ಇದೆ, ಉಡುಪಿ ಪೀಠ ಇದೆ, ಕಾಗಿನೆಲೆ ನಮ್ಮ ಚುಂಚನಗಿರಿ ಪೀಠ ಇದೆ, ಸುತ್ತೂರು ಪೀಠ ಇದೆ, ನಮ್ಮ ತುಮಕೂರು, ಅವ್ರನ್ನ ಆದರ್ಶವಾಗಿಟ್ಟು ಬದುಕಿ ನೀವು. ಸುಮ್ಮನೆ ರಾಜಕಾರಣ ಮಾಡಲಿಕ್ಕೆ ಯಾರ್ದು ಹಿತಾಸಕ್ತಿ ಏನೋ ಮಾಡಲಿಕ್ಕೆ ಹೋಗಬೇಡಿ ನೀವು. ಎಚ್ಚರ. ಯಾಕೆ ಅಂತಂದ್ರೆ ನೀವೇನಾದ್ರು ಆ ಥರ ಹೋದರೆ ನಿಮಗೂ ತಲೆದಂಡ ಮಾಡಬೇಕಾಗುತ್ತೆ, ಹುಷಾರ್. ಯಾಕೆಂದರೆ ಇದು ಸಮಾಜದ ಪೀಠ, ಇದು ಸಿದ್ದರಾಮಯ್ಯನ ಪೀಠ ಅಲ್ಲ. ಇದು ಸಿದ್ದರಾಮಯ್ಯನಿಗೂ ಮಠಕ್ಕೂ ಸಂಬಂಧವೇ ಇಲ್ಲ. ಅವ್ನು ಕಟ್ಟಿದವನು ಅಲ್ಲ ಮಠನ, ಆಮೇಲೆ ಬಂದು. ಹಾಗಾಗಿ ಇವತ್ತು ತಮ್ಮ ಉಳಿವಿಗೋಸ್ಕರ ಸಂಕಷ್ಟದಿಂದ ಪಾರಾಗೋದಕ್ಕೆ ಇವತ್ತು ಕುರುಬರನ್ನ ಒಂದು ಗುರಾಣಿಯಾಗಿ ಇಟ್ಕೊಳ್ಳುವಂಥ ಪ್ರಯತ್ನ ಸಿದ್ದರಾಮಯ್ಯ ಬೇಡ. ಇದರಿಂದ ಏನೂ ಪ್ರಯೋಜನ ಆಗಲ್ಲ.
ನಿಮ್ಮಿಂದ ಏನೂ ಆಗಲಿಲ್ಲಪ್ಪ ನಿಮ್ಮದು. ನಾನು ಒಂದು ಸರಿ ಹೇಳ್ತಾ ಇದ್ದೀನಿ, ಈ ಕುರುಬರು ಹುಡುಗರು ಕುಕ್ಕತ್ತೆ ಜೈ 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 ಜೈ, ಯಾವನಿಗೂ ಏನೂ ಆಗಲಿಲ್ಲ. ಒಂದು ಮೆಡಿಕಲ್ ಕಾಲೇಜು, ಒಂದು ಇಂಜಿನಿಯರಿಂಗ್ ಕಾಲೇಜು, ಎಜುಕೇಷನ್ನು ಇಲ್ಲ. ಕುರುಬರನ್ನ ಹಾಳು ಮಾಡಿಬಿಟ್ಟು ಕುರುಬರಿಗೆ ಎಜುಕೇಷನ್ನು ಕೊಡಲಿಲ್ಲ ಸಿದ್ದರಾಮಯ್ಯ ನೀನು, ಎಜುಕೇಷನ್ನು ಕೊಡಲಿಲ್ಲ ನೀನು. ಯಾವ SLC fail ಆದವು ಅಂಥವ್ರೇ ನಿನ್ನ ಜೊತೆ ಮರಿಗೌಡ ಈ ಥರದವೇ ಪಾಪ ನಿನ್ನ ಇವು. ಹಾಗಾಗಿ ನಾವೊಂದೊಂದು ಸರಿ ಹೇಳ್ತಾ ಇದ್ದೆ, ಸಿದ್ದರಾಮಯ್ಯ ಇದು ಹೆಂಗಾಗಿದೆ ಅಂದರೆ ಕುರುಬರು ಹುಡುಗರ ಕತೆ ಇಂಗ್ಲೀಷ್ ಸಿನಿಮಾ ನೋಡ್ದಂಗೆ ಆಗದೆ. ಇಂಗ್ಲೀಷ್ ಸಿನಿಮಾ ಅರ್ಥ ಹಾಕಿಲ್ಲ ಅವಕ್ಕೆ, ಜೈ ಸೀಟಿ ಹೊಡಿಯೋದು ಕತೆ. ಹಾಗೆ ಸಿದ್ದರಾಮಯ್ಯ ಅರ್ಥ ಆಯ್ತಲ್ಲ, ಸುಮ್ಮನೆ ಸೀಟಿ ಹೊಡಿತವೆ ಜೈ ಜೈ ಅಂತ. ಅವು ಯಾಕೆ ಜೈ ಅಂತಾವೆ, ಯಾಕೆ ಸೀಟಿ ಹೊಡಿತಾವೆ? ನಾವೆಲ್ಲ ಮೊದಲು ಗಣೇಶ ಥಿಯೇಟ್ರು, ಗಾಯತ್ರಿ ಥಿಯೇಟ್ರಲ್ಲಿ ಇಂಗ್ಲೀಷ್ ಸಿನಿಮಾ ಬರೋದು, ಎಲ್ಲ ಜನ ಹೋಗೋರು. ಯಾರಿಗೂ ಏನೋ ಒಬ್ಬ ಸೀಟಿ ಹೊಡೆದ್ರೆ ಎಲ್ಲ ಸೀಟಿ ಹೊಡೆಯೋದು ಅಷ್ಟೇ, ಅಲ್ಲಿ ಕತೆ ಇನ್ನೇನು ಇಲ್ಲ. ಹಂಗಾಗಿದೆ ಕುರುಬರ ಕತೆ ಇವು. ಕುರುಬರ ಯುವಕರಲ್ಲಿ ಭವಿಷ್ಯವನ್ನು ನಿರ್ಧಾರ ಮಾಡಲಿಲ್ಲ ನೀನು, ಭವಿಷ್ಯ ಕೊಡಲೂ ಇಲ್ಲ ಅವಕ್ಕೆ, ಏನೂ ಮಾಡಲಿಲ್ಲ, ಏನೂ ಮಾಡಲಿಲ್ಲ. ಇವತ್ತು ನಿನಗೆ ಸಂಕಟ ಬಂದಿದೆ, ಬನ್ನಿ ಬನ್ನಿ ಕುರುಬರನ್ನ ಕರೆಯೋದಕ್ಕೆ ನಿಮ್ಮ ಸರ್ಕಾರನ ಉಪಯೋಗಿಸಿ ಚೂ ಬಿಡ್ತಾ ಇದೆಯಾ? ನೋ, ಅದಾಗಲ್ಲ, ಅದಾಗಲ್ಲ ಮಿಸ್ಟರ್ ಸಿದ್ದರಾಮಯ್ಯ. ಆಯಿತು, ಮುಗೀತು ನಿಮ್ಮದು, ಆರಾಮಾಗಿ ಸುಮ್ಮನಿದ್ದು ಬಿಡಿ. ಇನ್ನು ಮತ್ತೆ ತೀಟೆ ಮಾಡಲಿಕ್ಕೆ ಹೋಗ್ಬಿಡಿ, ಕುರುಬರಿಗೆ ಕಿರುಕುಳ ಕೊಡು. ನೀವು ಮುಂದೆ ಹೋಗೋದು ಅದು ಕಿರುಕುಳ ಆಗುತ್ತೆ, ಕಿರುಕುಳ ಆಗುತ್ತೆ. ಈಗಾಗಲೇ ಬೇಕಾದ ಥರ ಆಗ್ತಾಯಿದೆ. ಬೇರೆ ಸಮಾಜದವರು ಏನೋ ಕುರುಬರು ತಿಂದುಬಿಟ್ರು ಅಂತ, ಏನು ತಿಂದಪ್ಪ, ಏನು ತಿನ್ನಿಸಿದ್ಯಾ ಕುರುಬರಿಗೆ? ಏನೂ ಇಲ್ಲ. ಹಾಗಾಗಿ ಸಾಕು ಸಿದ್ದರಾಮಯ್ಯನಿಗೆ. ಕುರುಬರು ತನು ಮನ ಧನ ನಿನಗೆ ಅರ್ಪಣೆ ಆಯಿತು, ಅರ್ಪಣೆ ಆಯಿತು. ಬಟ್ ಕುರುಬರಿಗೆ ಏನು ಆಗಲಿಲ್ಲ ಅಂತಕ್ಕಂಥದ್ದು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. Thank you sir.
Sir, ಮೀಸಲಾತಿ ಸಂಖ್ಯೆ ಹೆಚ್ಚಾಗಬೇಕು ಅಂತಾನೆ ಮೀಸಲಾತಿ ಸಂಖ್ಯೆ ಈಗ ನಿಮಗೆ ST ಸೇರಿಸ್ಬೇಕು ಅಂದ್ರೆ ಮೀಸಲಾತಿ ಸಂಖ್ಯೆ ಹೆಚ್ಚಾಗಬೇಕಾ?
ಹಾಂ, ಯಾರು ನೋಡ್ರಿ, ತೆಲಂಗಾಣದಲ್ಲಿ ಏನು ಮಾಡಿದ್ರು? OBC ಕೊಟ್ಟು ಮೀಸಲಾತಿ ಸಂಖ್ಯೆ ಜಾಸ್ತಿ ಮಾಡಿದ್ರು ರೀ.
ಅದನ್ನೇ ಯಾಕೆ ಹೇಳ್ತಾರಲ್ಲ?
ಬಿಹಾರದಲ್ಲಿ ಮಾಡಿದ್ರು. ಹೌದು, ಮಾಡಬೇಕು ನೀವು. ನೀವು ಅದೆಲ್ಲ ಏನೇನೋ ಬಿಟ್ಬಿಟ್ಟು ಸುಮ್ಮನೇನೋ ಮಾತಾಡ್ತಾ ಇದ್ರಿ ಕೂತ್ಕೊಂಡು. ಎಂದಾದರೂ ನೀನು OBC ಬಗ್ಗೆ ದೇವರಾಜರ್ಸ್ ಬಿಟ್ಟರೆ ಇನ್ಯಾರೂ ಕೂಡ OBCಗಳಿಗೆ ಏನೂ ಮಾಡಲಿಲ್ಲ ರೀ, ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್.
ಅಲ್ಲಿಗೆ ಇದು ಕಾಯ್ದೆ ಆಗಲ್ವಾ?
ಹಾಂ,
ಅಲ್ಲಿಗೆ ಇದು ಜಾರಿ ಆಗಲ್ಲ ಅಂತಿದ್ದೀರಾ?
ಯಾವುದು
ಕಾನೂನು ತೊಡಕಿದ್ಯಾ?
ಪ್ರಕ್ರಿಯೆ ಸರಿ ಇಲ್ವಾ ಅಂತ
ಸಿದ್ದರಾಮಯ್ಯನವ್ರು ಹೋಗ್ತಾ ಇರೋಂಥ ದಾರಿನಲ್ಲಿ ಇವಾಗ ಇದು ಪೂರ್ಣ ಆಗಲ್ಲ ಅಂತ ಅನಿಸ್ತಿದ್ಯಾ ನಿಮಗೆ?
ಪೂರ್ಣ ಆಗಲ್ವಾ?
ಅಲ್ಲಪ್ಪ, ಇವರು ಸಂಕಷ್ಟಕ್ಕೆ ಹೋಯ್ತಾ ಇರೋದು. ಕುರು ಇವನಿಗೆ ಸಂಕಷ್ಟ ಬಂದಿದೆ, ಅದಕ್ಕೆ ಹೋಗ್ತಾವನೆ ಸಿದ್ದರಾಮಯ್ಯ.
ಅಲ್ಲಿಗೆ ST ಸೇರ್ಸಕ್ ಆಗಲ್ಲ.
ಅಲ್ಲ, ಜಾರಿ ಆಗಲ್ವಾ ಅಂತ.
ಅಲ್ಲ, ಅದರಿಂದ ಏನೂ ಆಗಲ್ಲ. ಆಲ್ ರೈಟ್, 2 ದಿವಸ ಆಯ್ತು ಇದು ಬೊಮ್ಮಾಯಿ ಸರ್ಕಾರ ಕೊಟ್ಟು, ಆಮೇಲೆ ನೀವೇ ಬಂದ್ರಲ್ಲ. ಎಂದಾದರೂ ಇದನ್ನು ಹಿಡ್ಕೊಂಡು ಪ್ರಧಾನಮಂತ್ರಿನ ಭೇಟಿ ಮಾಡಿದ್ದೀರಾ ನೀವು?
ನಮ್ಮ ಸಮುದಾಯದ ಈ ಥರ ಬಂದಿದೆ. ಶಾ ಭೇಟಿ ಮಾಡಿದ್ದೀರಾ? ಶಾ ಭೇಟಿ ಮಾಡಿದ್ದೀರಾ? ನೀವು ಕೇಂದ್ರ ಸರ್ಕಾರ ಯಾರನ್ನು, ಯಾಕೆಂದರೆ ಕೇಂದ್ರ ಸರ್ಕಾರನೇ ಇದನ್ನು ತಗೊಳ್ಳಿಕ್ಕೆ ಅಧಿಕಾರ ಇರುವಂಥದ್ದು, ಶಿಫಾರಸು ಮಾಡೋದು ರಾಜ್ಯ ಸರ್ಕಾರ, ಮತ್ತು ಅದಕ್ಕೆ ನಮ್ಮ ಇದೆಲ್ಲ ಇದೆ, ಅದ್ರ ಪ್ರಕಾರ ಹೋಗಿರುತ್ತದೆ. ಬಟ್ ಅದನ್ನು ನೀವೆಂದಾದರೂ ಕೇಂದ್ರ ಸರ್ಕಾರದಲ್ಲಿ ಕೂತು ಪ್ರಧಾನಮಂತ್ರಿ ಟೇಬಲಲ್ಲಿ ಯಾಕಾಗಲ್ಲ ಅಂತ ಕೇಳಿದ್ರಿ ಏನ್ರಿ? ಇಲ್ಲ, ಇಲ್ಲ.
ಸರಿ, ಇದರ ರಿಸಲ್ಟ್ ಏನು ಸರ್ ಆಗಿದ್ರೆ? ಇದರ ರಿಸಲ್ಟ್ ಏನು, ಫಲಿತಾಂಶ ಏನು ಈಗ ಆಗ್ತಾ ಇರುವಂತಹ ಪ್ರಕ್ರಿಯೆದು?
ಕಾದು ನೋಡೋಣ ಏನಾಗುತ್ತೆ ಅಂತ.
ಅಲ್ಲ, ಏನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಮಾಡ್ತಾರ ಸಿದ್ದರಾಮಯ್ಯ
ಕಾದು ನೋಡೋಣ. ಈಗ BJP government central ಇದೆ, ಇವರು ಹಿಂಗೆ ಸಿದ್ದರಾಮಯ್ಯ ಥರ ಬಕ್ಕಳೆ ನೋಡ್ಕೊಂಡು ತಿರುಗಾರೋ, ನೋಡೋಣ ಏನು ಮಾಡ್ತಾರೆ ಅಂತ.
ಸರ್? ಇದ್ರ ಜೊತೆಗೆ ತಾವು ಒಂದು ಧ್ವನಿ ಎತ್ತಿದ್ರಿ, ಉಳ್ಳವರು ತಮ್ಮ ಮೀಸಲಾತಿಗಳನ್ನ ಬಿಡಬೇಕು ಅಂತೇಳಿ.
ಹೌದು, ಅಲ್ಲ ರೀ, ನಾನಲ್ಲ ರೀ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಈ ದೇಶದಲ್ಲಿ ಜಾರಿ ಮಾಡಿದಂಥ ಸಂದರ್ಭ ಎವರಿ 10 ಇಯರ್ ಯಾರಿಗೆ ನಾವು ಇಲ್ಲದವರಿಗೆ ಮೀಸಲಾತಿ ಕೊಡ್ತಿದ್ದೋ ಅವರು ಉಳ್ಳವರಾಗ್ತಾರೆ.
ಪ್ರಮುಖವಾಗಿ ರಾಜಕಾರಣ ಯಾರು ಧ್ವನಿಗೂಡಿಸಿಲ್ಲ.
ಉಳ್ಳವರು ಇಲ್ಲದವರಿಗೆ ಹಿಂದಿನವರಿಗೆ ಮತ್ತೆ ಬಿಟ್ಕೊಡ್ಬೇಕಂತಕ್ಕಂಥದ್ದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವಂಥದ್ದು, ನಾನಲ್ಲ ಇದನ್ನು ಕತೆ. ಅದು ಜಾರಿ ಆಗ್ತಾ ಇಲ್ಲ. ಇದು 70 ವರ್ಷ ಆದ್ರೂ ಹಾಗೆ ನಡೀತಾ ಇದೆ. ಅಲ್ಲ ರೀ, ಮೀಸಲಾತಿ ಏನು? ಖರ್ಗೆ ಮಗನಿಗೂ ಮೀಸಲಾತಿ, ನಮ್ಮೂರಲ್ಲಿ ತಮಟೆ ಹೊಡಿಯೋನ್ಗೂ ಮೀಸಲಾತಿ, ವಿಶ್ವನಾಥನ್ಗೂ ಮೀಸಲಾತಿ OBC, ನಮ್ಮೂರಲ್ಲಿ ಕುರಿ ಕಾಯೋನ್ಗೂ ಎಲ್ಲಿ ಯಾವ ಸೀಮೆ ಇದು ಕತೆ?
ಇವತ್ತು ಈ ವೇದಿಕೆ ಮುಖಾಂತರ ಒತ್ತಾಯಿಸ್ತೇವೆ ಸರ್, ಪ್ರಮುಖವಾಗಿ ಆಯಾ ಕಟ್ಟಿನಲ್ಲಿರುವಂತಹ ರಾಜಕಾರಣಿಗಳು, ಅಧಿಕಾರಿಗಳಿಗೆ ಒತ್ತಾಯ ಮಾಡುವಂತ ಕೆಲಸ ಮಾಡ್ತಾರೆ ಸರ್ ವಿಶ್ವನಾಥ್ ಅವರು, ಮೀಸಲಾತಿಯನ್ನ ಬಿಟ್ಕೊಡಿ ಅಂತ.
ಅಧಿಕಾರಿಗಳು ಏನು ಮಾಡ್ತೀರಿ, ನೀವೇನು ಮಾಡ್ತೀರಿ, ಜಾರಿ ಮಾಡ್ತೇನೆ ರೀ ಕತೆ ಇಲ್ಲ.
ಅಲ್ಲಲ್ಲ ಅಲ್ಲಲ್ಲ ಸರ್, ಈಗ ಇರುವಂತ ಆಯಾ ಕಟ್ಟಲ್ಲಿರೋ ಮೀಸಲಾತಿ ಬಿಟ್ಕೊಡ್ಲಿಕ್ಕೆ ಕೇಳ್ತಾರೆ ಸರ್.
ರಾಜಕಾರಣಕ್ಕೆ
ನಾನು ಹೇಳ್ತಾ ಅದನ್ನೇ 75 ವರ್ಷಗಳಾಯ್ತು ನಾವು ಸ್ವತಂತ್ರರಾಗಿ.
ಹಾ
ಹೌದು, ಈಗ ನನಗೆ ನಾನು MLA ಆದಾಗ ನನಗೆ ಸಂಬಳ ಗೌರವಧನ 650 ಬರ್ತಾಯಿತ್ತು. ಈಗ ಎಷ್ಟು ಬರ್ತೈತೆ?
100 ಲಕ್ಷ.
1.5 ಲಕ್ಷ ಸಂಬಳ, TA DA ಎಲ್ಲ ಬರ್ತಾಯಿದೆ. ಯಾವನು ಬಿಟ್ಕೊಡ್ತಾನೆ? ಯಾವನಾರ MLA ಬಿಟ್ಟಾನೆ? ಹಾಗೆ ಬೇಕು. ಇವತ್ತು ಬರೀ ಬೊಗಳೆ ಭಾಷಣ ಮಾಡೋದೆಲ್ಲ ರಾಜಕಾರಣಿಗಳು. ಯಾಕೆ ಅಂತಂದರೆ you are the supremo, the government is the supremo in the democratic ideology. Government is the supremo. ಹೌದು, ಇನ್ನೂ ಕೆಲವರಿದ್ದಾರೆ ಯಾರು ರೀ? ಥೂ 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 ಥೂ. ಇನ್ನೂ ಕೆಲವೆಲ್ಲ ಯಾವುದಕ್ಕೂ ಸೇರಿಲ್ವಲ್ರಿ ಅವು.
ಸರ್
ನಾಗಮೋಹನ್ ಇದೆಲ್ಲ ಆಯ್ತಲ್ಲ, ಇನ್ನೂ ಯಾವುದಕ್ಕೂ ಸೇರಿಲ್ಲ ಕೆಲವೆಲ್ಲ.
ಸರ್ ಸರ್ ನೇರ ಪ್ರಶ್ನೆ, ಉಳ್ಳವರು ಮೀಸಲಾತಿನ ಬಿಡಬೇಕು ಅಂತ ಕರೆ ಕೊಡ್ತೀರಾ ಸರ್ ನೀವು?
ಖಂಡಿತ ಉಳ್ಳವರು ಮೀಸಲಾತಿಯ ಮೂಲಕ ಮೇಲಕ್ಕೆದ್ದು ಬಂದಿರತಕ್ಕಂಥವ್ರು, ಇಲ್ಲದವರಿಗೆ ಹಿಂದಿರ್ತಕ್ಕಂಥವ್ರಿಗೆ ಬಿಟ್ಕೊಡ್ರಿ.
ಅದೊಂದು
ಸರ್, ನೀವು ಬಿಟ್ಕೊಡ್ತೀರಾ?
ಹಾಂ, ರೆಡಿ. ನಾನೆಲ್ಲ ಸರ್ಕಾರ ಮಾಡ್ಬೇಕಂತ
ಅಲ್ಲ, ಈಗ ನಿಮ್ಮ ಮಕ್ಕಳಿಗೆ ಮೀಸಲಾತಿ ಇದರಲ್ಲಿ ಕುರುಬರ ಇದರಲ್ಲಿ ಬಿಟ್ಕೊಡ್ತೀರಾ ಅಂತ.
ನಾನು ಹೇಳ್ತಾರೆ. ಅಯ್ಯೋ ರಾಮನ, ನಾನು ಅಲ್ಲಪ್ಪ, ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಲ್ಲ, ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ಇದು ಸರ್ಕಾರ ತಾನೇ ತೀರ್ಮಾನ ತಗೋಬೇಕಾಗಿರೋದು. ನೀವು ನಾಗಮೋಹನ್ ದಾಸ್ ನಾಗಮೋಹನ್ ಕರ್ಕೊಂಬಂದು ಒಬ್ಬ ಅವ್ನು ಏನು ಬರ್ಕೊಟ್ಟನೋ ಸೈನ್ ಹಾಕ್ಬಿಟ್ಟು ತಗೊಳ್ರಿ ಅಂತ ಇದ್ದೀರಿ ನೀವು.
ಅಲ್ಲ, ಪ್ರಶ್ನೆ ಅಲ್ಲ.